ಹಲೋ ಫ್ರೆಂಡ್ಸ್, ನಾವಿವತ್ತು 9ನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಇಲ್ಲಿ ಬಿಡಿಸುವಂತ ಲೆಕ್ಕಗಳು ಕೇವಲ 9ನೇ ತರಗತಿ ಅಷ್ಟೇ ಅಲ್ಲ, TET, CET ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಕೂಡ ಇಂತಹ ಪ್ರಶ್ನೆಗಳು ಬಂದಿದ್ರೆ ಅಲ್ಲಿಯೂ ಕೂಡ ಈ ಲೆಕ್ಕಗಳು ಉಪಯೋಗ ಆಗ್ಬೋದು. ಅಂದ್ರೆ ಈ ಲೆಕ್ಕಗಳನ್ನ ಬಿಡಿಸಲು ನಿಮಗೆ ಉಪಯೋಗ ಆಗ್ಬೋದು ಅನ್ನುವಂಥ ದೃಷ್ಟಿಯಿಂದ ನಾವಿವತ್ತೇನ್ ಮಾಡ್ತಾ ಇದೀವಿ, ಈ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ನೋಡಿ, ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಈ ಕೆಳಗಿನ ತ್ರಿಜ್ಯಗಳುಳ್ಳ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನೋಡಿ, ಹಾಗಾದ್ರೆ ಇಲ್ಲಿ ಅವ್ರು ಏನ್ ಕೊಟ್ಟಿದ್ದಾರೆ ಅಂದ್ರೆ ತ್ರಿಜ್ಯ, ಹೌದಾ? ತ್ರಿಜ್ಯ ಕೊಟ್ಟಿದ್ದಾರೆ. ನಾವೇನ್ ಕಂಡುಹಿಡಬೇಕಾಗಿದೆ? ಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ನಮ್ಗೆ ಏನ್ ಗೊತ್ತಿರ್ಬೇಕು? ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ನಮ್ಗೆ ಗೊತ್ತಿದ್ರೆ ನಾವು ಈ ಲೆಕ್ಕವನ್ನ ಮಾಡಬಹುದು. ನೋಡಿ, ತ್ರಿಜ್ಯ is equal to, ತ್ರಿಜ್ಯವನ್ನು ಯಾವ ಅಕ್ಷರದಿಂದ ಗುರುತಿಸ್ತೀವಿ? ಆರ್. 5.6 ಸೆಂಟಿಮೀಟರ್. ತ್ರಿಜ್ಯವನ್ನು ಎಷ್ಟು ಕೊಟ್ಟಿದ್ದಾರೆ? 5.6 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇದನ್ನ ದಶಮಾಂಶದಲ್ಲಿ ಕೊಟ್ಟಿದ್ದಾರೆ. ಇದನ್ನ ಯಾವ್ದ್ರಲ್ಲಿ ನಾವು ಬರ್ಕೋಬೇಕು? 56 ಹತ್ತಾಂಶ ಅಂತೇಳಿ ಭಿನ್ನ ರಾಶಿಯಲ್ಲಿ ಏನ್ ಮಾಡ್ತಾ ಇದೀವಿ, ಬರೆದುಕೊಳ್ತಾ ಇದೀವಿ. ಯಾಕಂದ್ರೆ ಲೆಕ್ಕವನ್ನು ಮಾಡಲು ನಮಗೆ ಇದನ್ನ ಈಸಿಯಾಗಿ ಇಟ್ಕೊತಿದ್ದೀವಿ. ಭಿನ್ನ ರಾಶಿಯಲ್ಲಿ ಬರ್ಕೊಂಡು ಲೆಕ್ಕ ಮಾಡೋದ್ರಿಂದ ನಮ್ಮ ಲೆಕ್ಕವನ್ನು ಮಾಡಕ ಈಸಿ ಆಗ್ತಾ ಇದೆ. ಇನ್ನೇನು ಬೇಕಾಗಿದೆ? ಗೋಳದ ಮೇಲ್ಮೈ ವಿಸ್ತೀರ್ಣ. ಗೋಳದ ಮೇಲ್ಮೈ ವಿಸ್ತೀರ್ಣ ನೋಡಿ, ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ನಮ್ಗೆ ಈಗಾಗಲೇ ಗೊತ್ತಿದೆ, 4 pi r square. R square ಅಂದ್ರೆ ಆರನ್ನ ಆರಲ್ಲೇ ಗುಣಿಸುವುದು, ಹೌದಾ? ಆರು ಗುಣಿಸು ಆರು. ಹಾಗಾಗಿ ನಿಮ್ಗೆ ಇದನ್ನ ಇನ್ನೂ ಈಸಿಯಾಗಿ ಬರ್ಕೋಬಹುದು ಅಂದ್ರೆ 4 ಗುಣಿಸು ಪೈ ಗುಣಿಸು ಆರ್ ಗುಣಿಸು ಆರ್ ಅಂತ ಕೂಡ ನೀವು ಇದನ್ನ ಬರ್ಕೋಬಹುದು. ಅಂದ್ರೆ ಆರ್ ಸ್ಕ್ವೇರ್ ಅಂದ್ರೆ ಆರ್ ಗುಣಿಸು ಆರ್ ಅಂತ ಹೇಳಿ ಹೇಳ್ತಾ ಇದೀವಿ. ಈಗ ನೋಡಿ, 4 4, ಆಮೇಲೆ ಪೈ ಅಂದ್ರೆ 22 ಏಳಾಂಶ, ಆರ್ ಅಂದ್ರೆ ಈಗಾಗಲೇ ಗೊತ್ತಿದೆ 56 ಹತ್ತಾಂಶ, 56 ಹತ್ತಾಂಶ ಗುಣಿಸು ಇನ್ನೊಂದ್ಸಲ 56 ಹತ್ತಾಂಶ, ಹೌದಾ? ಈಗ ನೋಡಿ, ಏಳು ಒಂದ್ಲೆ ಏಳು ಎಂಟ್ಲೆ ಕಟ್ತಾ ಹೋಗ್ತಾ ಇದೆ. ಏಳು ಒಂದ್ಲೆ ಏಳು ಎಂಟ್ಲೆ ಏನಾಗ್ತಾ ಇದೆ? ಕಟ್ತಾ ಹೋಗ್ತಾ ಇದೆ. ಈಗ ಇಲ್ಲಿ 4 ಇದೆ, ಇಲ್ಲಿ 22 ಇದೆ, ಇಲ್ಲಿ 8 ಇದೆ, ಇಲ್ಲಿ 56 ಇದೆ. ಹಾಗಾದ್ರೆ ಈಗ ನಾವು ಯಾವ ರೀತಿಯಾಗಿ ಮಾಡ್ಬೇಕಂದ್ರೆ ಇವನಷ್ಟೂನು ಗುಣಿಸ್ಬೇಕು. ಮೇಲಿನ ಅಷ್ಟು ಗುಣಿಸೋಣ. ಕೆಳಗಡೆ ಏನು ಉಳಿದಿದೆ? 10 ಗುಣಿಸು 10, ಹೌದಾ? ಹಾಗಾದ್ರೆ ಮೇಲಿನ ಗುಣಿಸಿ ಮೇಲೆ ಇಡೋಣ, ಕೆಳಗಿನ ಗುಣಿಸಿ ಕೆಳಗಡೆ ಇಟ್ಟುಕೊಳ್ಳೋಣ. ನೋಡಿ ಯಾವ ರೀತಿಯಾಗಿ ಬರ್ತಾ ಇದೆ ಅಂದ್ರೆ, ಕೆಳಗಡೆ 10 ಗುಣಿಸು 10, 10 ಹತ್ತಲೆ ಎಷ್ಟಾಗ್ತಾ ಇದೆ? 100 ಆಯ್ತು. ಇನ್ನು ಈ ಒಂದು ಲೆಕ್ಕಕ್ಕೆ ಬಂದಾಗ 22 ಗುಣಿಸು 4 ಅಂದ್ರೆ 22 ನಾಲ್ಕಲೆ 22 ನಾಲ್ಕಲೆ ಎಷ್ಟಾಗ್ತಾ ಇದೆ? 88 ಆಗ್ತಾ ಇದೆ. ಹಾಗಾಗಿ ನಾವೀಗ ಇದನ್ನ ಏನ್ ಮಾಡೋಣ? ಮೊದಲನೇದಾಗಿ ಗುಣಿಸ್ಕೊಳ್ಳೋಣ. 22 ನಾಲ್ಕಲೆ 88. ಈ 88 56ನ್ನ ಮೊದಲು ನಾವೇನು ಮಾಡಿಬಿಡೋಣ? ಗುಣಿಸಿಕೊಳ್ಳೋಣ. ಇಲ್ಲಿ ಎಷ್ಟಿದೆ? 56 ಇದೆ. 56 ಗುಣಿಸು ಇದು ಎಷ್ಟು ಬಂತು? 88. 88. ಎಂಟಾರ್ಲೆ 48, ಎಂಟೈದ್ಲೆ 40, 40ಕ್ಕೆ 4 ಕೂಡಿಸಿದಾಗ 44. ಇಲ್ಲಿ ನೋಡಿ, ಮತ್ತೆ ಎಂಟರಲ್ಲೇ ಗುಣಿಸ್ಬೇಕಾಗಿದೆ. ಈಗಾಗಲೇ ಒಂದು ಎಂಟರಲ್ಲೇ ಗುಣಿಸಿದ್ದಿಲ್ಲಿದೆ, ಇದನ್ನೇ ಬರ್ಕೊಂಡು ಬಿಡೋಣ, ಹೌದಾ? 8, ಇಲ್ಲಿ 4, ಇಲ್ಲಿ 4. 8ಕ್ಕೆ 0 ಕೂಡಿಸಿದಾಗ 8, 4 8 ಕೂಡಿಸಿದ್ರೆ 12, 4 4 8, 8ಕ್ಕೆ 1 ಕೂಡಿಸಿದ್ರೆ 9, ಇಲ್ಲಿ ಎಷ್ಟು ಬಂತು? 4. ಈಗ ಏನೇನು ಗುಣಿಸಿದ್ವಿ? 22 4 56ನ್ನು ಗುಣಿಸಿದ್ವಿ. ಇಲ್ಲಿ ಏನು ಉಳಿತು? 8 ಉಳಿತು. ಈಗ 4928ನ್ನ ಎಂಟರಲ್ಲೇ ಗುಣಿಸೋಣ. ಗುಣಿಸಿದಾಗ ಎಷ್ಟಾಗ್ತದೆ? ಎಂಟು ಎಂಟ್ಲೆ 64, ಎಂಟು ಎರಡ್ಲೆ 16, 16ಕ್ಕೆ 6 ಕೂಡಿಸಿದಾಗ ಎಷ್ಟಾಗ್ತಾ ಇದೆ? 22. ಎಂಟು ಒಂಬತ್ತಲೆ 72, 72ಕ್ಕೆ 2 ಕೂಡಿಸಿದ್ರೆ 74 ಆಗ್ತಾ ಇದೆ. ಎಂಟು ನಾಲ್ಕಲೆ 32, 32ಕ್ಕೆ 7 ಕೂಡಿಸಿದಾಗ 39 ಆಗ್ತಾ ಇದೆ. ಹಾಗಾಗಿ ಎಷ್ಟು ಬಂತು? 39,424, 39,424 ಬರ್ತಾ ಇದೆ. ಈಗ ನೋಡಿ, ಇದು ಯಾವ ರೂಪದಲ್ಲಿದೆ ಅಂದ್ರೆ ಭಿನ್ನರಾಶಿ ರೂಪದಲ್ಲಿದೆ. ಇದನ್ನ ಏನ್ ಮಾಡಿಬಿಡೋಣ? ದಶಮಾಂಶದಲ್ಲಿ ಬರೆಯೋಣ. ಹೇಗೆ ಅಂದ್ರೆ ಕೆಳಗಡೆ 2 ಸೊನ್ನೆ ಇದ್ದಾಗ ಈ ಸೊನ್ನೆಗಳನ್ನ ತೆಗೆದು ಮೇಲೆ 2 ಸ್ಥಾನ ಬಿಟ್ಟು ಏನ್ ಮಾಡ್ಬೇಕು? ಪಾಯಿಂಟ್ ಕೊಡಬೇಕು. ಹಾಗಾಗಿ ಎಲ್ಲಿ ಬರ್ತಾ ಇದೆ? 394.24 24, ಹೌದಾ? ಈ ಭಿನ್ನರಾಶಿ ಇದ್ದದನ್ನ ಇಲ್ಲಿ ನಾ ಏನ್ ಮಾಡ್ತಾ ಇದ್ದೀನಿ? ದಶಮಾಂಶದಲ್ಲಿ ಬರೆದುಕೊಳ್ತಾ ಇದ್ದೀನಿ. ಹಾಗಾಗಿ ಗೋಳದ ಮೇಲ್ಮೈ ವಿಸ್ತೀರ್ಣ is equal to 394.24. ವಿಸ್ತೀರ್ಣ ಇರೋದ್ರಿಂದ ಚದರ್, ವಿಸ್ತೀರ್ಣ ಇರೋದ್ರಿಂದ ಚದರ್ ಬರಿತಾ ಇದ್ದೀನಿ, ಸೆಂಟಿಮೀಟರ್, ಸೆಂಟಿಮೀಟರ್. ಈ ರೀತಿಯಾಗಿ ನಾವು ಲೆಕ್ಕವನ್ನ ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.